ಪಿಲಿಚಾಮುಂಡಿ ಮಣ್ಣದ ಕಟ್ಟಡ ಪ್ರಕಾರವಾದ ಎಂಕ್ಲೆ ಮುಲ್ಪ ಜನಸಾಮಾನ್ಯರಾದ ಮುಲ್ಪ ಬತ್ತೊಂದು ಪ್ರತಿ ಒಂಜಿ ಕ್ಷೇತ್ರದ್ದು ಈ ಜಿಲ್ಲೆಯಡ್ದು ಇದು ಮಲ್ಲ ಮುಟ್ಟಲ ಮತ್ತ ಅಭಿವೃದ್ಧಿ ಮಲ್ತಿನಾರು. ಆ ಪೊರ್ತ ಗಳಿಗೆ ಪ್ರಕಾರವಾದ ಕ್ಷೇತ್ರದ ಮೆತ್ತಕ್ಲೆ ದೀತಿನಂಚಿನ ನಂಬಿಕೆ ನಂಬಿಕೆ ಚ್ಯುತಿ ಬರದಿಲ್ಲಕನೆ ಪೊರ್ಲೂಡು ಕೆಲಸ ಅರೆಗ್ ಈ ಊರ್ದ ಶಾಸಕರಾದ ಐಪಕ ಮಂತ್ರಿಲಾದ ಇತ್ತೆ ಕರ್ನಾಟಕ ವಿಧಾನಸಭೆದ ಈ ಪೊರ್ತುಡು ಸಭಾಪತಿಲಾದ ಎಂಕ್ಲೆಗ್ ಬೋಡು ಬೋಡಾಪಿನಂಚಿನ ಈ ಅಭಿವೃದ್ಧಿಗೆ ಬಾಡದ ಎಂಕ್ಲೆ ಬೆಂತಿನಾರ. ಅಪಗ ಆರು ಅವೇತೋ ಕಾರ್ಯಕ್ರಮದ ಪುನಲ್ಲ ಈ ಮಣ್ಣುಗಜಿ ಬರಂದು ಬರ್ತೀರ. ಅಪಗ ಆರು ಪೋಪಿನಲ್ಪ ಬರ್ಪಿನಲ್ಪ ನಾಲಂಗ ಎಲ್ಪ ನರಂಪುರಕ್ಕೆ ದೃಷ್ಟಿ ಪಂಪಿನಂಚಿನ ತೀರ್ಮಾನಡು ಅರ್ನ ಆರೋಗ್ಯ ಎಟ್ಟೆಲ್ ಸ್ಥಾನ ಕೊರಡು. ಅಂಚಿನ ಅರೆಗೆ ಎಂಚಿನ ಯಶಸ್ಸುಂಡ ಯಶಸ್ಸುಗು ದುಶ್ಮನ್ ಒಡ್ಬೇಡಲ ದುಶ್ಮನ್ ಒಡ್ಬೇಡಲ ಐಕ್ ಪಗರಿ ಆದಂತೊಂದು ಅರ್ನ ಇಂಚಿನ ಸೇವೆನುಂಡ ಅರ್ನ ಕೈಯಾರ ಮಲ್ಪನಂಚಿನ ಸೇವೆಯನ್ನು ಜನಕುಲು ಒಪ್ಪಿನಂಚಿನ ಒಂಜಿ ಭಾಗ್ಯವನ್ನು ಒದಗಾದ ಕೊರಡು ಪಂದ ಪಿಲಿಚಾಮುಂಡಿನ ಪ್ರಾರ್ಥನೆ.
ಕೊರ್ಲಾನ್ ಚಿತ್ರ ಮದಿಪು ದೈವ ಪಿಲಿಬುತ್ತ ಪಿಲಿಚಾಮುಂಡಿ ಈ ಮಣ್ಣಿಗೆ ಬಾಡದ ದುಡಿದಂತರ ಸಂಸಾರ ಆಪಾಪನ ಕಾರ್ಯಭೋಗನ ಮನ್ಪಾವನ ಬೈದನೆ. ಈ ಮಣ್ಣು ವಾಪೂರ ಕಾರ್ಯಾಪನಲ ಈ ಮಣ್ಣಿಗೆ ಬತ್ತುಂತ ಈಗಲೇ ದೈವಲೇ ಬೋಡಾಪನ ಚಿತ್ತನ ವಿಚಾರನ ಮನ್ತುಂತೊನ್ನೆ ತಾನೆ. ಈ ದೈವಲೇ ಬೋಡಾಪನ ಈ ಮಣ್ಣಿಗೆ ಮಣ್ಣು ಬೆಲಗೋಡು ಪನ್ಪುನ ವಿಚಾರುಡು ಈ ಮಣ್ಣಿಗೆ ಬತ್ತುಂತದ ಕೈತ ಆಪನತ್ ಸಾಯರ್ತೊನು ಮಂತುಂತೊನ್ನೆ. ಅಪ್ಪ ನನಮಿತ್ತುಗಳ ಪೋಪುನ ಕಾರ್ಯ ಮನ್ಪುನ ಬೆಲೆ ನೆಡ್ಡೆ ಮನ್ಪಾದು ಕೊರ್ಲ, ಏಳಿಗೆದ ಸಾಧಿನ ಒದಗಾದು ಕೊರ್ಲ, ಏತ್ತೆ ಮುಖನ ಒದಗಾದು ಕೊರ್ಲ ಅಂತ ಆತ್ಮದ ಭಕ್ತಿ ಆತ್ಮದ ಭಕ್ತಿ ನಿಖಲ ಕೈಟಪಡ ಮಾದಿಶಕ್ತಿ ಎನ್ನ ಕೈಟುಂಡು. ಈ ಮಣ್ಣಿಗೆ ಬತ್ತದೆಂಡ ಬೊಂಡಕಾಯಿರ ಪತ್ತನ ಮಲ್ಲೆತ್ತಿ ಬೊಂಡಕಾಯಿರತ್ತು ಬಂಗಾರದ ಸರಿಸಮಾನ ಮನ್ಪಾದು ಕೊರ್ದು ಏತ್ತು ಮಲ್ಲ ದುಷ್ಟರಿತ್ತನ ದುಷ್ಟದಿಚ್ಚನ ಅಳಿತದು ಇಷ್ಟರ ಪಾಲನ ಕೈ ಕೂಡ ಅದು ಕೊರ್ದು ವಾಪೂರ ಕಾರ್ಯಭಾಗ ನಿಖಲ ಕೈಟು ಈ ಮಣ್ಣಿಗೆ ಆವಡ ಪೊರ್ತುದ ಬೇಲೆ ಪೊರ್ಲುಡು ಮನ್ಪಾದು ಕೊರ್ದು ಈ ಮಣ್ಣದ ಗ್ರಾಮ ದೈವದೇವರ ಕೆಂದದ ಪೊರ್ತುದ ಬೇಲೆನೆ ಪೊರ್ಲುಡು ಮನ್ಪಾದು ಕೊರ್ಪೆ.